ಎಲ್ಲರಿಗೂ ನಮಸ್ಕಾರ. Welcome welcome back to my YouTube channel. So ನಾನು ತುಂಬ ದಿನ ಆದಮೇಲೆ ಇವತ್ತು ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಬಂದುಬಿಟ್ಟು ನನ್ನ ರೋಟೀನ್ ವ್ಲಾಗ್ ಆಗಿರುತ್ತೆ. ಸೊ ಟೂ ಡೇಸ್ ಇನ್ಕ್ಲೂಡ್ ವ್ಲಾಗ್ನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ವೀಡಿಯೋಸ್ ಎಲ್ಲ ತುಂಬ ಹತ್ತತ್ರ ಒಂದು ಮಂತೇ ಆಗಿಬಿಟ್ಟಿದೆ ಅಂತ ಅಂದ್ಕೊತೀನಿ. ಆದಷ್ಟು ಇನ್ನು ಮುಂದೆ ವೀಡಿಯೋಸ್ನ ರೆಗ್ಯುಲರಾಗಿ ಅಪ್ಲೋಡ್ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೀನಿ ಅಂತಲೂ ಹೇಳ್ತಾ, ಸೊ ಇವತ್ತಿನ ಈ ರೋಟೀನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ನನ್ನ ರೋಟೀನು, ನನ್ನ ವ್ಲಾಗ್ನ ಮುಂಚೆಯಿಂದ ನೋಡ್ಕೊಬಂದಿರೋರಿಗೆ ಗೊತ್ತಿರುತ್ತೆ. ಸೊ ನಾರ್ಮಲಾಗಿ ಬೆಳಗ್ಗೆ ಹೊರಗಡೆ ಎಲ್ಲ ಹೋಗಿ ಕ್ಲೀನ್ ಮಾಡಿ ರಂಗೋಲಿ ಬಿಡೋ ಕೆಲಸ ಮೊದಲನೇದಾಗಿ ಮಾಡೋದು ನಾನು. ಸೊ ಹಾಗಾಗಿ ರಂಗೋಲಿ ಡಿಸೈನ್ನ ಒಂದು ಸತಿ ನೋಡ್ಕೊಂಡು ಬನ್ನಿ, ಯಾರಿಗಾದರೂ ಯೂಸ್ ಆಗ್ಬೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ರಂಗೋಲಿ ಎಲ್ಲ ಬಿಡಿಸಿದಾದಮೇಲೆ ಬೆಡ್ ಸ್ಪ್ರೆಡ್ ಎಲ್ಲನೂ ಕೂಡ ನೀಟಾಗಿ ಒದ್ರಿ ಅದನ್ನೆಲ್ಲ ರೀಸೆಟ್ ಮಾಡಿಕೊಂಡೆ. ಸೊ ಅದಾದಮೇಲೆ ನಾರ್ಮಲ್ ರೋಟೀನ್ ಕೆಲಸ ಇರುತ್ತಲ್ವ, ಸೊ ಅದನ್ನೇ ಕೂಡ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟಾಗಿ ಫ್ರೆಶ್ ಅಪ್ ಎಲ್ಲ ಆಗಿ ಸೊ ಒಂದು ರೌಂಡ್ ನಿದ್ದೆನೂ ಕೂಡ ಆಗಿತ್ತು. ಅದಾದಮೇಲೆ ನಾನು ಯಾವುದೇ ರೀತಿ ವೀಡಿಯೋಸ್ನು ಕೂಡ ಮಾಡ್ಕೊಂಡಿರಲಿಲ್ಲ. ಮತ್ತು ಸಂಜೆಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಳೆ ಬರ್ತಾ ಇತ್ತು, ಹಾಗೆಯೇ ಸ್ವಲ್ಪ ಫ್ರೂಟ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಬಿಡಿಸಿ ಡೈಲಿ ಇದೊಂದು ಅಭ್ಯಾಸ ಆಗಿಬಿಟ್ಟಿದೆ ಫ್ರೂಟ್ಸು ತಿನ್ನೋದು. ಸೊ ಹಾಗೆಯೇ ಮೊಳಕೆ ಕಟ್ಟಿರೋ ಕಾಳನ್ನು ಕೂಡ ತಿನ್ನೋದು. ಸೊ ಹಂಗೇ ಅದನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದು ಎತ್ತಿಟ್ಕೊಂಡಿದ್ದೆ. ಹಂಗೆ ಮಳೆಯೂ ಕೂಡ ಬರ್ತಿತ್ತು. ಸೊ ಈ ಮೇಡಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಅವರು ಕೂಡ ಬಂದರು. ಅವರು ಕೂಡ ಕಾಲೇಜ್ಗೆ ಹೋಗಿ ವಾಪಸ್ ಬರಬೇಕಾದ್ರೆ ಮಳೆಯಲ್ಲೆಲ್ಲ ನೆನ್ಕೊಂಡು ಬಂದು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಇವಾಗ ಸ್ವಲ್ಪ ಹೂವೆಲ್ಲ ಸ್ವಲ್ಪ ಬಾಡೋಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಅದನ್ನು ಕೂಡ ರೀಸೆಟ್ ಮಾಡ್ತಾ ಇದ್ದಾರೆ. ಹಾಗೆ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಸೊ ಜೊತೆಲೇ ಕೂತ್ಕೊಂಡು ಫ್ರೂಟ್ಸ್ ಎಲ್ಲ ತಿಂದಿದ್ದಾದಮೇಲೆ ಅವರು ಅವ್ರವ್ರನ್ನ ಮಾಡ್ಕೊತಾ ಇದ್ದರು. ಸೊ ನಾನು ನನ್ನ ಕೆಲಸನ ಮಾಡ್ಕೊತಿದ್ದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನಡೀತಾ ಇರುತ್ತೆ ಸಂಜೆ ಟೈಮಲ್ಲಿ ರೋಟೀನ್ ವ್ಲಾಗ್. ಸೊ ಇವ್ರು ತುಂಬ ಜನಕ್ಕೆ ಗೊತ್ತಿರಲ್ಲ ಅಂತ ಅಂದ್ಕೊತೀನಿ, ಯಾರು ಇವರು ಅಂತ ಅಂದ್ಬಿಟ್ಟು. ಸೊ ಇವ್ರು ಬಂದುಬಿಟ್ಟು ನಮ್ಮ ಅತ್ತಿಗೆ ಮಗಳು. ಅವರು ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ನಮ್ಮನೆಯಿಂದನೇ ಹೋಗ್ತಾ ಇರೋದು. ಸೊ ಹಾಗಾಗಿ ಕೆಲವೊಂದಿಷ್ಟು ವೀಡಿಯೋಸಲ್ಲಿ ನಾನು ಅವ್ರನ್ನ ತೋರಿಸ್ತಾ ಇದ್ದೀನಿ. ಸಂಜೆ ಎಲ್ಲ ಆಗಿತ್ತು ಅಂತ ಅಂದೆ ಅಲ್ವಾ. ಸೊ ಸಂಜೆ ಕಾಫಿಗೂ ಕೂಡ ನಾನು ಮಧ್ಯಾಹ್ನ ಹುರ್ಳಿಕಾಳು ಸಾಂಬಾರು ಮಾಡಿದ್ದೆ. ಹುರ್ಳಿ ಎಲ್ಲ ಇತ್ತು ಅಲ್ವಾ, ಅದಕ್ಕೆ ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಅದನ್ನೇ ಕೂಡ ಕಾಫಿಗೆ ತಿಂದಿದ್ದಾಯಿತು. ಮತ್ತು ನೈಟ್ ಊಟ ಮಾಡಿ ಮಲ್ಕೊಂಡಿದ್ದು ಕೂಡ ಆಯಿತು. ಮತ್ತು ನೆಕ್ಸ್ಟ್ ಡೇ ಅಂದರೆ ಬೆಳಗ್ಗೆಯಿಂದ ವೀಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತಂದ್ಬಿಟ್ಟು ರಾಗಿ ದೋಸೆನ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಎದ್ದು ಮಾಮೂಲಿ ರೋಟೀನ್ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇವಾಗ ರಾಗಿ ದೋಸೆ ಮಾಡ್ಕೊಳ್ಳೋದಕ್ಕೆ ರಾಗಿ ಹಸಿಟ್ಟು ಮತ್ತು ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಕಿ ನೀರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಬೇಕು ಅಂತಂದರೆ ಒಬ್ಬೊಬ್ಬರು ಉದ್ದಿನ ಬೇಳೆ ಏನು ಬರುತ್ತೆ ನೋಡಿ, ಅದನ್ನು ಕೂಡ ನೆನೆಸಿಟ್ಟು ಮಾಮೂಲಿ ದೋಸೆಗೆ ಏನು ರುಬ್ತೀವಿ ನಾವು ಅದೇ ರೀತಿ ರುಬ್ಬಿ ರಾಗಿ ಹಸಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಕೂಡ ಮಾಡ್ಬೋದು. ಇಲ್ಲ ಅಂತಂದರೆ ಈ ರೀತಿಯೂ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸತಿ ಯಾರಾದರೂ ಟ್ರೈ ಮಾಡೋರಿದ್ದರೆ ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡ್ಬೋದು ಅಂತಲೇ ಹೇಳ್ತೀನಿ. ಆದಷ್ಟು ನಾನು ಇದೇ ರೀತಿ ಯಾವಾಗಲೂ ಕೂಡ ಫಾಲೋ ಮಾಡ್ಕೊತೀನಿ. ಕೆಲವೊಂದು ಸತಿ ಅದು ಸರಿಯಾಗಿ ಬರೋದಿಲ್ಲ ದೋಸೆ, ಆವಾಗ ಸ್ವಲ್ಪ ಮೈದಾ ಹಸಿಟ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ ಓಕೆ, ಸೊ ನಾರ್ಮಲಾಗಿ ಆಗುತ್ತೆ. ಅದಾದಮೇಲೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾದಮೇಲೆ ನಂದು ಬೆಳಗ್ಗೆ ಎದ್ದ ತಕ್ಷಣ ಮನೆಯವರೆಲ್ಲರೂ ಕೂಡ ಗಂಜಿನೂ ಕುಡಿತೀವಿ ಮತ್ತು ಬಿಸಿನೀರನ್ನು ಕೂಡ ಕುಡಿತೀವಿ. ಅದಕ್ಕೋಸ್ಕರ ಗಂಜಿನೂ ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ ಇವಾಗ. ಮತ್ತು ತಿಂಡಿಗೆ ಏನೇನು ಬೇಕು ಅದನ್ನೆಲ್ಲ ನಾನು ಫಸ್ಟು ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ ಅಡುಗೆ ಮನೆಗೆ ಬಂದು. ಅದಾದಮೇಲೆ ಸ್ವಲ್ಪ ನಿಧಾನಕ್ಕೆ ಕೂತ್ಕೊಂಡು ಬಿಸಿನೀರೆಲ್ಲ ಕುಡಿದು ಗಂಜಿ ಎಲ್ಲ ಕುಡ್ದಿದ್ದಾದಮೇಲೆ ನಾನು ಬಂದು ಬ್ರೇಕ್ಫಾಸ್ಟನ್ನು ಮಾಡೋದು. ಸೊ ನೀವು ನೋಡ್ತಾ ಇರ್ಬೋದು ಗಂಜಿ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇದು ಪೌಡರ್ನ ನಾನು ಮನೆಯಲ್ಲೇ ಮಾಡಿ ಇಟ್ಕೊಂಡಿರೋದು. ಹಾಗಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಮಲ್ಟಿಗ್ರೇನ್ ಮಾಲ್ಟ್ ಮಾಲ್ಟ್ ಪೌಡರ್ನ ಯಾವ ರೀತಿ ಮಾಡೋದು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇಷ್ಟ ಇರೋರು ಚೆಕ್ ಮಾಡಿ ಮನೆಯಲ್ಲೇ ಮಾಡಿ ಯೂಸ್ ಮಾಡಿ. ತುಂಬ ಅಂದರೆ ತುಂಬ ಒಳ್ಳೆಯದು ಹೆಲ್ತಿಗೂ ಕೂಡ. ಹಾಗೆಯೇ ನಾನು ರಾಗಿ ದೋಸೆ ಜೊತೆಗೆ ಕುಂಬಳಕಾಯಿನ ಗೊಜ್ಜು ಅಥವಾ ವರ್ಕ್ಲು ಅಂತಲೂ ಕೂಡ ಕರಿಬೋದು, ಅದನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಕುಂಬಳಕಾಯಿ ಇತ್ತು. ಅದನ್ನು ಸ್ವಲ್ಪ ಬಿಸಿ ನೀರಲ್ಲಿ ಅಥವಾ ಮಾಮೂಲಿ ವಾಟರಲ್ಲಿ ಸ್ವಲ್ಪ ಟೈಮ್ ನೆನೆಸಿ ತೊಳೆದು ಅದಾದಮೇಲೆ ಯೂಸ್ ಮಾಡ್ಕೊಳ್ಳೋದಾ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಂಡೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಬಿಸಿ ನೀರನ್ನು ಕೂಡ ಕೂತ್ಕೊಂಡು ಕುಡಿತಾ ಇದ್ದೀವಿ. ಬಿಸಿ ನೀರೆಲ್ಲ ಕುಡ್ದಿದ್ದಾದಮೇಲೆ ಗಂಜಿನೂ ಕೂಡ ಕುಡ್ದು ಮುಗಿಸಿದ್ದಾದಮೇಲೆ ಟೈಮ್ ಬಂದುಬಿಟ್ಟು ಸೆವೆನ್ ತರ್ಟಿ ಅಥವಾ ಸೆವೆನ್ ಫಾರ್ಟಿ ಆಗಿತ್ತು ಅಂತ ಅಂದ್ಕೊತೀನಿ. ಸೊ ಅಷ್ಟರಲ್ಲಿ ನಾನು ಬ್ರೇಕ್ಫಾಸ್ಟ್ನ ರೆಡಿ ಮಾಡೋದಕ್ಕೂ ಕೂಡ ಬಂದಿದ್ದೀನಿ. ಒಂದು ಕಡೆ ರಾಗಿ ದೋಸೆನ ಮಾಡ್ಕೊತಾ ಇರ್ತೀನಿ, ಇನ್ನೊಂದು ಕಡೆ ಪಲ್ಯನೂ ಕೂಡ ಮಾಡ್ಕೊತಾ ಇರ್ತೀನಿ. ನೀವು ನೋಡ್ತಾ ಇರ್ಬೋದು ಸಿಂಪಲ್ಲಾಗೇ ಮಾಡ್ತಿದ್ದೀನಿ. ಸೊ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು ಕೂಡ ಶೇರ್ ಮಾಡ್ಕೊತೀನಿ. ಸೊ ಮೊದಲನೇದಾಗಿ ಒಗ್ಗರಣೆಗೆ ನಾರ್ಮಲಾಗಿ ಏನೇನು ಹಾಕಬೇಕು ನೋಡಿ. ಸೊ ಅದನ್ನೆಲ್ಲ ಹಾಕಿದ್ದಾದಮೇಲೆ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ಹಾಗೆಯೇ ನಾನು ಒಂದು ಕಡೆ ರಾಗಿ ದೋಸೆನೂ ಕೂಡ ಊದೆ ಅಲ್ವಾ. ಸೊ ಫಸ್ಟ್ ಮೊದಲು ಹಾಕಿದ ದೋಸೆ ಅಂತೂ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಬರೋದಿಲ್ಲ ಅಲ್ವಾ, ಅದಂತೂ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತಲೇ ಹೇಳ್ಬೋದು. ಯಾವುದೇ ದೋಸೆ ಆಗಲಿ ಫಸ್ಟು ಹಂಚಿಗೆ ಹಾಕಿದ ತಕ್ಷಣ ಮೊದಲನೇ ದೋಸೆ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಬರೋದಿಲ್ಲ. ಅದಾದಮೇಲೆ ನೆಕ್ಸ್ಟ್ ದೋಸೆಗಳೇ ಚೆನ್ನಾಗಿ ಬರೋದು ಅನ್ನೋದು ಯಾವಾಗಲೂ ಕೂಡ ಅದು ಟ್ರೂ ಆಗೇ ಆಗಿರುತ್ತೆ. ಸೊ ಹಂಗೇನೆ ನನಗೂ ಕೂಡ ಹಂಗೆ ಆಯಿತು, ಮೊದಲನೇ ದೋಸೆ ಚೆನ್ನಾಗಿ ಬರಲಿಲ್ಲ. ಮತ್ತು ಇವಾಗ ಮ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಕುಂಬಳಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತ ಒಗ್ಗರಣೆಯಲ್ಲೇ ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಹಂಗೆ ಚೆನ್ನಾಗಿ ಬೇಯಿಸ್ಕೊಳ್ಳೋಕೆ ಇಟ್ಕೊಂಡ್ರೆ ಅದಾದಮೇಲೆ ನಮಗೆ ಎಷ್ಟು ನೀರಿನ ಪ್ರಮಾಣ ಬೇಕು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋದಷ್ಟೇ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಎರಡನೇ ದೋಸೆ ತುಂಬ ಚೆನ್ನಾಗಿ ಬಂತು. ಬಟ್ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ವೀಡಿಯೋ ಆನ್ ಮಾಡಿ ದೋಸೆ ಮಾಡೋದಕ್ಕೆ ಹೋದ್ನಾ, ಅದಂತೂ ನೆಕ್ಸ್ಟು ಚೆನ್ನಾಗಿ ಬರಲೇ ಇಲ್ಲ, ಏನೋ ಒಂಥರ ಅನಿಸುತ್ತೆ. ಮತ್ತೆ ಇವಾಗ ಆಫ್ ಮಾಡಿಬಿಟ್ಟು ಮತ್ತೆ ಆಫ್ ಮಾಡಾದ್ಮೇಲೆ ದೋಸೆ ಹಾಕ್ತೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಬಟ್ ವೀಡಿಯೋ ಆನ್ ಮಾಡಿ ದೋಸೆ ಹಾಕೋಕ್ಕೆ ಹೋದರೆ ಅದಂತೂ ಚೆನ್ನಾಗಿ ಬರ್ತಾನೇ ಇರಲಿಲ್ಲ. ಬಟ್ ಡೆಫಿನೆಟ್ಲಿ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಯಾರಾದರೂ ಟ್ರೈ ಮಾಡೋರಿದ್ದರೆ ಡೆಫಿನೆಟ್ಲಿ ಟ್ರೈ ಮಾಡ್ಬೋದು ಅಂತಲೇ ಹೇಳ್ತೀನಿ. ಸೊ ಟೇಸ್ಟು ಕೂಡ ಅಷ್ಟೇ, ಅಂದರೆ ಆರೋಗ್ಬಿಟ್ಟಾಗ ತಿನ್ನೋದಕ್ಕೆ ಆಗಲ್ಲ, ತುಂಬ ಬಿಸಿಯಾಗಿದ್ದಾಗ ರಾಗಿ ದೋಸೆನ ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಸೊ ಇವಾಗ ಕುಂಬಳಕಾಯಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿತ್ತು. ಅಲ್ಲಿಗೆ ನಾನು ಸಾಂಬಾರು ಪುಡಿ ಏನು ಬರುತ್ತೆ ಜಸ್ಟ್ ಅಷ್ಟನ್ನು ಮಾತ್ರ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಕೊಂಡು ಎಷ್ಟು ತೆಳ್ಳಗೆ ಬೇಕೋ ಅಥವಾ ಗಟ್ಟಿಗೆ ಬೇಕೋ ಯಾವ ಅದಕ್ಕೆ ಬೇಕೋ ಅದಕ್ಕೆ ನೋಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕುಂಬಳಕಾಯಿನ ಗೊಜ್ಜು ಹಾಗೆ ರಾಗಿ ದೋಸೆ ಕೂಡ ರೆಡಿ ಆಯಿತು. ಇವಾಗ ಬಾಕ್ಸ್ಗೂ ಕೂಡ ಹಾಕಬೇಕಾಗಿತ್ತು. ಸೊ ಅವಳು ಕಾಲೇಜ್ಗೆ ಬಾಕ್ಸ್ ತೊಗೊಂಡು ಹೋಗ್ತಾಳೆ. ಸೊ ಹಾಗಾಗಿ ರಾಗಿ ದೋಸೆನೂ ಕೂಡ ಹಾಕ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ರಾಗಿ ದೋಸೆ ಅನ್ನೋದಕ್ಕೆ ನಾನು ನಿಮ್ಮ ಜೊತೆ ಶ್ ತೋರಿಸ್ತಾ ಇರೋದು ಇವಾಗ. ಸೊ ಅವಳಿಗೂ ಕೂಡ ಬಾಕ್ಸ್ಗೆಲ್ಲ ಹಾಕಿ ಅವಳಿಗೂ ಎತ್ತಿಟ್ಟಿದ್ದಾದಮೇಲೆ ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡಿದ್ದು ಕೂಡ ಆಯಿತು. ಸೊ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸತಿ ಟ್ರೈ ಮಾಡೋರಿದ್ದರೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಬಾಕ್ಸ್ ಪ್ಯಾಕ್ ಮಾಡಿದ್ದಷ್ಟೇ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದು ನಾನು. ಅದಾದಮೇಲೆ ಮಿಕ್ಕಿದ ಕೆಲಸ ಏನೂ ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಇವಾಗ ನೀವು ಟೈಮ್ ನೋಡ್ತಾ ಇರ್ಬೋದು, ಫೋರ್ ತರ್ಟಿ ಆಗಿದೆ. ಸೊ ಫೋರ್ ತರ್ಟಿಯಲ್ಲಿ ಅವಳು ಕಾಲೇಜಿಂದ ವಾಪಸ್ ಮನೆಗೆ ಬಂದಳು. ಆವಾಗಿಂದ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋನೂ ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಕಾಲೇಜ್ಗೆ ಹೋಗಿದ್ದು ವಾಪಸ್ ಬಂದು ಅವ್ರ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಕೆಲಸ ಏನು ಕಿತ್ತು ದಬಾಕಲ್ಲ, ಅವ್ರ ಕೆಲಸ ಮಾತ್ರ ಮಾಡ್ತಿರ್ತಾರೆ ಅಷ್ಟೇ. ಸೊ ಹಾಗಾಗಿ ಹಂಗೆ ನಾನು ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡು ನೆಕ್ಸ್ಟ್ ಇಷ್ಟೇ ಅಂತ ಅಂದ್ಕೊತೀನಿ. ಸಾಧ್ಯವಾದಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ, ಎಷ್ಟು ಆಗುತ್ತೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಇವಾಗ ನಾನು ಸ್ವಲ್ಪ ಬುಕ್ಕೆಲ್ಲ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಯಾವ ಬುಕ್ ಅಂತ ಅಂದ್ಬಿಟ್ಟು, ಮೂಕಜ್ಜಿಯ ಕನಸುಗಳು. ಅದು ಸ್ವಲ್ಪ ಕಂಪ್ಲೀಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಬುಕ್ಕು. ಯಾರಾದರೂ ಓದೋರಿದ್ರೆ, ಇಂಟ್ರೆಸ್ಟ್ ಇರೋರಿದ್ದರೆ ತೆಗೆದುಕೊಂಡು ಓದಿ ಅಥವಾ ತರಿಸ್ಕೊಂಡು ಓದಿ ಅಂತಲೇ ಹೇಳ್ತೀನಿ. ಲೈಬ್ರರಿಗಳೆಲ್ಲ ಸಿಗುತ್ತೆ ಅಂತ ಅಂದ್ಕೊತೀನಿ. ಸೊ ಅಲ್ಲಿಂದ ತರಿಸ್ಕೊಂಡು ಓದ್ಬೋದು. ಸೊ ನಾನು ಕೂಡ ಓದ್ತಾ ಇದ್ದೀನಿ ಇವಾಗ, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಒಂದು ಹಂಡ್ರೆಡ್ ಪೇಜಷ್ಟು ಕಂಪ್ಲೀಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇದೊಂದು ರೋಟೀನ್ನ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಇವಾಗ ಮನೇಲಿ ನಾನು. ಇವಾಗ ಸಂಜೆ ಐದು ಗಂಟೆ ಆಗಿದೆ. ಸೊ ಸ್ವಲ್ಪ ವಾಕೆಲ್ಲ ಮಾಡಿ ನಾರ್ಮಲ್ ರೋಟೀನ್ ಕೆಲಸ ಇರುತ್ತೆ, ಅದನ್ನೆಲ್ಲ ಮಾಡ್ಕೊಳ್ಳೋದಾ ಅಂತ ಅಂದ್ಬಿಟ್ಟು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ, thanks for watching my video. Take care.